ಉಮೇಶ್ ಮುದ್ನಾಳ್ ನಿರಂತರ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಡಳಿತ, ಉಮೇಶ್ ಕೆ ಮುದ್ನಾಳ್ ಹರ್ಷ. ಸುರಪುರ ಹುಣಸಗಿ ತಾಲೂಕಾ ಸಂಚಾಲಕ ಘಟಕ ರಚನೆ ಸರ್ಕಾರದ ಸೌಲಭ್ಯ ಪಡೆಯಲು ಮುಂದಾಗಿ ಉಮೇಶ್ ಕೆ ಮುದ್ನಾಳ್. ಯಾದಗಿರಿ ಉಮೇಶ್ ಮುದ್ನಾಳ್ ನಿರಂತರ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಡಳಿತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಹರ್ಷ ವ್ಯಕ್ತಪಡಿಸಿದ್ದಾರೆ. ನೂತನ ಸುರಪುರ ಹುಣಸಗಿ ತಾಲೂಕು ಚಾಲಕರ ಪದಾಧಿಕಾರಿಗಳ ಆಯ್ಕೆ ಮಾಡಿ ಸನ್ಮಾನ ಮಾಡಿ ಈ ಕುರಿತು ಹೇಳಿಕೆ ನೀಡಿರುವ ಅವರು, ಕೂಲಿ ಸಮಾಜದ ಕಚೇರಿಯಲ್ಲಿ ಗಿರಿನಾಡು ಲಘು ವಾಹನ ಚಾಲಕರ ಸಂಘದ ಪದಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ ನಂತರ ಹೇಳಿಕೆ ನೀಡಿದ ಅವರು, ನಮ್ಮ ನಿರಂತರ ಹೋರಾಟಕ್ಕೆ ಸ್ಪಂದಿಸಿ ಜಿಲ್ಲಾಡಳಿತ ಕಾರು ನಿಲುಗಡೆ ಸ್ಥಳ ಮಂಜೂರಾತಿ ನೀಡಿದ್ದು ನಮ್ಮೆಲ್ಲರ ಹೋರಾಟಕ್ಕೆ ಸಿಕ್ಕಂತಹ ಜಯವಾಗಿದೆ ಎಂದು ತಿಳಿಸಿದರು. ಪದೇ ಪದೇ ಹೋರಾಟ ಮಾಡಿದ ನಂತರ ಇದೀಗ ನಗರಸಭೆ ಜಿಲ್ಲಾಡಳಿತ ಎಚ್ಚೆತ್ತು ಲಘು ವಾಹನ ನಿಲುಗಡೆಗಾಗಿ ಸ್ಥಳ ನೀಡಿದರೂ ಸಾಲದು, ಅದರಲ್ಲಿ ವಿಶೇಷ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಎಂದು ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದರು. ಸುರಪುರ ತಾಲೂಕಾ ಚಾಲಕ ಸಂಘದ ಅಧ್ಯಕ್ಷ ಸಂಗಮೇಶ್ ನಾಯಕ್, ಗೌರವ ಅಧ್ಯಕ್ಷ ತಿರುಪತಿ ಪಾಟೀಲ್, ಉಪಾಧ್ಯಕ್ಷ ವೆಂಕಟೇಶ್, ಖಜಾಂಚಿ ಮಾರುತಿ, ಕಾರ್ಯದರ್ಶಿ ಮೌನೇಶ್, ಸದಸ್ಯರಾಗಿ ಅಮರೇಶ್ ಯಲ್ಲಪ್ಪ ಮರೆಪ್ಪ, ಹುಣಸಗಿ ತಾಲೂಕಾ ಚಾಲಕ ಸಂಘದ ಅಧ್ಯಕ್ಷ ಮಂಜು, ಉಪಾಧ್ಯಕ್ಷ ಬಸವರಾಜ ಗೌಡೂರು, ಖಜಾಂಚಿ ಪರಶುರಾಮ್, ಕಾರ್ಯದರ್ಶಿ ಮೌನೇಶ, ಸದಸ್ಯರಾಗಿ ರಾಜೇಶ್ ಬಸವರಾಜ ಬೆನಕನಹಳ್ಳಿ. ಇದೇ ಸಂದರ್ಭದಲ್ಲಿ ಸರ್ವರನ್ನ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗಿರಿನಾಡು ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷ ಬಸವರಾಜ ಇಟಗಿ, ಸಾಭಯ್ಯ ಗುತ್ತೇದಾರ್, ಶರಣು ನಾರಾಯಣಪೇಟೆ, ಶರಣು ಜೋತಾ, ಬನ್ನಪ್ಪ ಕಾಡಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Devaraj Hugar, N K S T V four news, Yadgir.
Girinadu ಚಾಲಕರ ವತಿಯಿಂದ ಉಮೇಶ್ ಅಣ್ಣ ಮುದ್ನಾಳ್ ಅವರು ಮತ್ತೆ ಇಟ್ಗಿ ಬಸಣ್ಣ ಅವರ ಕಡೆಯಿಂದ ನೇತೃತ್ವದಲ್ಲಿ ನಿರಂತರವಾಗಿ ಹೋರಾಟ ಮಾಡಿ ಇವತ್ತು ಸ್ಟ್ಯಾಂಡಿನ ಜಾಗಕ್ಕೋಸ್ಕರ ಪಡೆದಂತ ಅವರಿಗೆ ಬಹಳ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ಕೊಂತ, ಆಮೇಲೆ ಜಾಗ ಒಂದು ಸರ್ಕಾರ ಕೊಟ್ಟೋದ್ರಿಂದ ಉಪಯೋಗ ಇಲ್ಲ, ಜಿಲ್ಲಾಡಳಿತ ಆದ್ರೂ ಏನಪ್ಪಾ ಅಂತಂದ್ರೆ ಮುಂದಿನ ಮೂಲ ಸೌಕರ್ಯಗಳು ಕರೆಂಟಿಂದ ಆಯ್ತು, ಆಮೇಲೆ ಶೌಚಾಲಯ ಆಯ್ತು, ಆಮೇಲೆ ನಿದ್ರಕ್ಕೆ ನೀರು ಸ್ವಚ್ಛ ಕುಡಿಯುವ ಕುಡಿಯುವ ನೀರನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಒಂದು ವೇಳೆ ನೀವು ಮೂಲ ಸೌಕರ್ಯ ಸೌಲಭ್ಯ ಮಾಡದಿದ್ದಲ್ಲಿ ಮತ್ತೆ ಇದನ್ನ ನಿರಂತರವಾಗಿ ಹೋರಾಟ ಮಾಡುತ್ತೇವೆ ಅಂತೇಳಿ ಈ ಸಂಘದ ವತಿಯಿಂದ ನಾನು ಸತ್ಯನಾರಾಯಣ ಯಾದಗಿರಿ ಅವರು ಹೇಳಿಕೊಳ್ಳಲು ಅಪೇಕ್ಷಿಸುತ್ತೇನೆ.
ನಿಮ್ಮ ಹೆಸರು?
ಸತ್ಯನಾರಾಯಣ ಯಾದಗಿರಿ ಅಂತ ಹೇಳಿ.
ಸುಮಾರು ಹದಿನಾಲ್ಕು ವರ್ಷ ಗತಿಸಿತು. ಟ್ಯಾಕ್ಸಿ ಚಾಲಕರಿಗೆ ಇಲ್ಲಿ ಏನಂದ್ರೆ ನಿರಂತರವಾಗಿ ಅವ್ರಿಗೆ ಅಲ್ಲಿ ಇಲ್ಲಿ ಸ್ಟ್ಯಾಂಡ್ ಇರದೆ ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಗಿರಿನಾಡು ಟ್ಯಾಕ್ಸಿ ಚಾಲಕರ ಸಂಘ ಅಂತ ಸಂಘ ರಚನೆ ಮಾಡಿ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ವಿನೂತನ ಪ್ರತಿಭಟನೆ ಮಾಡಿ ಜಿಲ್ಲಾ ಆಡಳಿತಕ್ಕೆ ಮನವಿ ಸಲ್ಲಿಸಿದ ಮನವಿ ಸಲ್ಲಿಸಿದ ನಂತರ ಹನ್ನೊಂದು ತಿಂಗಳ ನಂತರ ಏನಂದ್ರೆ ಜುಲೈ ಇಪ್ಪತ್ತೆರಡನೇ ತಾರೀಕು ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ರಸ್ತೆ ಸುರಕ್ಷತಾ ಸಮಿತಿ ಸಭೆ ಕರೆದು ಅದರಲ್ಲಿ ಕ್ರಮ ಸಂಖ್ಯೆ ಹನ್ನೆರಡರಲ್ಲಿ ನಮಗೆ ಟ್ಯಾಕ್ಸಿ ಚಾಲಕ ಟ್ಯಾಕ್ಸಿ ನಿಲುಗಡೆಯ ಸ್ಥಳ ಮಂಜೂರಾತಿ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದ್ರೆ ಏನದಂದ್ರೆ ನಗರಸಭೆಯಿಂದ ನಿನ್ನೆ ನಮ್ಗೆ ತಲುಪಿಸಿರ್ತಕ್ಕಂಥದ್ದು ಇದು ಬರೇ ಸ್ಥಳ ಕೊಟ್ಟರೆ ಸಾಲದು, ಅವರಿಗೆ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ರೆ ಮುಂದಿನ ನಿರಂತರ ಹೋರಾಟ ಮುಂದುವರಿಸಬೇಕಾಗ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುತ್ತಿದ್ದೇನೆ. ಇವತ್ತು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ವಿ. ಇದ್ರಾಗ ಏನದ, ಇದೇ ಇನ್ನ ಟ್ಯಾಕ್ಸಿ ಚಾಲಕರು ಇಡೀ ಜಿಲ್ಲೆದಾಗಿರ್ತಕ್ಕಂಥ ಎಲ್ಲಾ ತಾಲೂಕು ಹೋಬಳಿಗಳಲ್ಲಿ ಟ್ಯಾಕ್ಸಿ ಚಾಲಕರ ಸಂಘಗಳನ್ನು ಒಂದು ಕಡೆಗೆ ಸೇರಿಸಿ ಏನಂದ್ರೆ ಈಗ ನಿನ್ನೆ ಏನದಂದ್ರೆ ಇವತ್ತ ಬೆಳಗ್ಗೆ ಏನದ ಸುರಪುರ ಮತ್ತು ಹುಣಸಗಿ ತಾಲೂಕು ಘಟಕಗಳನ್ನು ರಚನೆ ಮಾಡಿದ್ವಿ. ಅವರಿಗೆ ಸನ್ಮಾನ ಮಾಡಿ ಶಾಲು ವಹಿಸಿ ಸನ್ಮಾನ ಮಾಡತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಮುಂದಿನ ದಿವಸ ಎಲ್ಲಾ ತಾಲೂಕುಗಳಲ್ಲಿ ಅಧ್ಯಕ್ಷ ಪದಾಧಿಕಾರಿಗಳನ್ನು ಕರೆಸಿ ಏನದ ಬೃಹತ್ ರ್ಯಾಲಿ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
गिरिनाडु कार चालक के संगठन के तरफ से सरकार ने और यहाँ के जिला आಡಳಿತ ने हमको एक टैक्सी स्टैंड रुकने के लिए जगह दिया है, ये बहुत अच्छी खबर है। तो इसी तरह हमको आगे ड्राइवरों को सपोर्ट करे, इसी तरह ड्राइवरों को साथ लेके चले। तो इसी बारे में आज हम के उमेश अण्णा मुद्नाಳ और बसवण्णा इटकी के नेतृत्व में हमको स्टैंड का एक, एक जगह मिला है रुकने के लिए। बहुत सारे दिनों से हम गाड़ी लेके रोड पे ठहरे रहते थे, आज मिला, बहुत अच्छी खबर मिली हमको, इसीलिए धन्यवाद कहते हैं सभी को। मेरा नाम जमाल कुरैशी।
ಟ್ಯಾಕ್ಸಿ ಕಾರು ಚಾಲಕರ ಸ್ಟ್ಯಾಂಡಿಗಾಗಿ ಉಮೇಶ್ ಮುದ್ನಾಳ್ ಅವರು ನಿರಂತರವಾಗಿ ಇದು ಮಾಡಿ ನಮಗೆ ಸ್ಟ್ಯಾಂಡ್ ಅನ್ನು ಕೊಡಿಸಿದ್ದಕ್ಕೆ ಬಹಳ ನಮಗೆ ತುಂಬಾ ಧನ್ಯವಾದ. ಸರ್ಕಾರದವರು ಮಾಡಿ ಕೊಟ್ಟರ ಪರವಾಗಿ ಇಲ್ಲ, ಅದಕ್ಕೆ ನಮಗೆ ಒಂದು ಮೂಲ ಸೌಕರ್ಯಗಳನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಹೊನ್ನಪ್ಪ ಅಕ್ಕಿ, ಯಾದಗಿರಿ.